ಶ್ರೀ ಸಂಜು ಹೊನ್ನಿಕೋಳ್ ಇವರಿಂದ ಮಾಲಾರ್ಪಣೆ ಹಾಗೂ ನೆನಪಿನ ಕಾಣಿಕೆಯ ವಿತರಣೆ
ಕ್ರೀಡಾ ಲೋಕದ ಸಾಧಕರೇ, ನಿಮಗಿದ ಸ್ಫೂರ್ತಿಯ ಚಪ್ಪಾಳೆ. ಬೆಳ್ಳಿತೆರೆಯ ತಾರೆಗಳೇ, ನಿಮಗಭಿಮಾನದ ಚಪ್ಪಾಳೆ. ನಾಡಿಗೆ ಅಣ್ಣನೇ ಆಗಿರುವ ರಾಜಣ್ಣನಿಗೆ ಚಪ್ಪಾಳೆ.
ಗಣನಾಯಕಾಯ ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ ಗುಣಶರೀರಾಯ ಗುಣಮಂಡಿತಾಯ.
ಮಾಡುವುದರ ಮೂಲಕವಾಗಿ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದಂತ ಅತಿಥಿ ಮಹೋದಯರೆಲ್ಲರಿಗೂ ಮತ್ತೊಮ್ಮೆ ಅನಂತ ಧನ್ಯವಾದಗಳನ್ನ.
ಕರುನಾಡ ದೀಪ, ಸಿರಿಮುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಣ.
ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಕಟಕೋಳ ಗ್ರಾಮದಲ್ಲಿ ಶ್ರೀ ಗಣೇಶ ಚತುರ್ಥಿ ನಿಮಿತ್ತವಾಗಿ ಈ ಒಂದು ಹಾಸ್ಯ ರಸಮಂಜರಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಈ ಒಂದು ಹಾಸ್ಯ ರಸಮಂಜರಿ ಕಾರ್ಯಕ್ರಮಕ್ಕೆ ಆಗಮಿಸಿರುವ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ತಾವು ಹಾರ್ದಿಕವಾಗಿ ಸ್ವಾಗತ ಕೋರುತ್ತಾ, ಹಾಗೆ ಅನೇಕ ಜಾನಪದ ಕಲಾವಿದರು, ಹಾಗೆ ನೃತ್ಯ ಕಲಾವಿದರು, ಹಾಗೆ ಹಾಸ್ಯ ಕಲಾವಿದರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಹಾಗೆ ನಮ್ಮ ಯೂಟ್ಯೂಬ್ ನಲ್ಲಿ ಫೇಮಸ್ ಆಗಿರುವ ನಮ್ಮ ಜಾನಪದ ಕಿಂಗ್ ಪ್ರಭು ಅರಳಿಮಟ್ಟಿ ಅವರು ಕೂಡ ಇನ್ನೇನು ಕೆಲವೇ ಕಾರ್ಯರತ ಪತ್ರಕರ್ತ ಸಂಘದ ರಾಜ್ಯಾಧ್ಯಕ್ಷರು ನಮ್ಮ ಮಂಜುನಾಥ್ ಸರ್ ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ನನ್ನ ಪರವಾಗಿ ಆರ್ಥಿಕವಾಗಿ ಸ್ವಾಗತ ಕೋರುತ್ತಾ, ಹಾಗೆ ನಮ್ಮ ಲಕ್ಷ್ಮಣ್ ಅನ್ನೋರು ಕೂಡ ನಮ್ಮನ್ನು ಇಲ್ಲಿ ಬರಮಾಡಿಕೊಂಡಿದ್ದಾರೆ. ಅವರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ತುಂಬ ಹೃದಯದ ಧನ್ಯವಾದಗಳು ಸಲ್ಲಿಸುತ್ತಾ, ಯಾಕಂದ್ರೆ ಇವತ್ತು ಒಂದು ಕಾರ್ಯಕ್ರಮ ನಡಿಬೇಕಂತಂದ್ರೆ ನಮ್ಮ ಲಕ್ಷ್ಮಣ್ ಅನ್ನೋರು ಒಂದು ಹದಿನೈದು ದಿನದ ಹಿಂದೆ ನಮಗೆ ಕಲಾವಿದರಿಗೆ ಒಂದು ಫೋನ್ ಮಾಡೋ ಮೂಲಕ ಇಂಥದ್ದೊಂದು ಕಾರ್ಯಕ್ರಮ ಮಾಡೋದೈತಪ್ಪ, ಯಾರ್ಯಾರು ಕಲಾವಿದರಿಗೆ ಹಾಕಬೇಕು, ಹಿಂಗದ ಹಿಂಗಿದೆ ಹಾಕ್ಬೇಕಂತ ಕೇಳಿದಾಗ, ಇಲ್ಲ ಸರ ಹಿಂಗ ಹಿಂಗ ಅದಾರ್ರಿ ಟ್ರೆಂಡಿಂಗ್ ಜಾನಪದ ಜಾನಪದ ಆಡಕ್ ಬಾಳ ಮಂದಿ ಅದಾರ, ಯಾರು ಏನ್ ಕರ್ಸ್ರಿ ಕರ್ಸ್ರಿ ಮಾಡೋಣ ಅಂತ ನಮ್ಮ ಲಕ್ಷ್ಮಣನ ನಮಗೆ ಬಹಳ ಇದ್ರ ಮಾಡಿದಾರೆ. ಅದ್ರಾಗ ನಮ್ಮ ಲಕ್ಷ್ಮಣನ ಬಗ್ಗೆ ನಾವು ಮಾತಿನಿಂದ ಹೇಳೋದು ಬೇಡ, ಅವ್ರ ಬಗ್ಗೆ ಒಂದು ಹಾಡನ್ನ ನಾನು ಕ್ರಿಯೇಟ್ ಮಾಡಿದ್ದೇನೆ ಇಲ್ಲೇ ಬಂದ. ದಯವಿಟ್ಟು ಒಂದು ಅವ್ರ ಮ್ಯಾಗ ಒಂದು ಹಾಡ ಕ್ರಿಯೇಟ್ ಮಾಡಿದ್ದೇನೆ, ಆ ಹಾಡ ಹಾಡಿ. ಯಾಕಂದ್ರ ಲಕ್ಷ್ಮಣನ ಅಂದ್ರೆ ನಮ್ಮ ಬೆಳಗಾವಿ ಜಿಲ್ಲೆ ಅಲ್ಲ, ನಮ್ಮ ಕರ್ನಾಟಕದೊಳಗ ಅನ್ಯಾಯದ ವಿರುದ್ಧ ಧ್ವನಿ ಎತ್ತುವ ಹುಲಿ ಅದು. ಒಂದ್ಸಲ ಜೋರಾಗಿ ಚಪಾತಿ ತಟ್ಟಬೇಕು. ಯಾಕಂದ್ರ ಯಾವುದೇ ರೀತಿ ಯಾರಿಗೂ ಅನ್ಯಾಯ ಆಗ್ತೈತೆ ಅಂತಂದ್ರೆ ನಮ್ಮ ಲಕ್ಷ್ಮಣನ ಇರ್ತಾನಂದ್ರೆ ನಮ್ಮಂತ ಪತ್ರಕರ್ತರು ನಾವು ಯಾವಾಗೂ ಲಕ್ಷ್ಮಣ್ ಸರ್ ಹೆಂಗೈತಿ, ನಮ್ಮ ಮಂಜುನಾಥ್ ಸರ್ಗೆ ನಾವು ಬಹಳ ಲಿಮಿಟೇಷನ್ ಮೀರಿ ಹೋದಾಗ ನಮ್ಮ ಮಂಜುನಾಥ್ ಸರ್ ಕಡೆ ಹೋಗ್ತೀವಿ. ಅದಕ್ಕಿಂತ ಮುಂಚೆ ಬಂದಾಗ ನಮ್ ಲಕ್ಷ್ಮಣನ ಹಚ್ತೀವಿ. ಅಣ್ಣ ಏನ್ ಅನ್ಯಾಯ ಆಗೈತಲ್ಲ ತಲೆ ಕೆಡ್ಸ್ಕೊಬೇಡ, ಏನ್ ಬೇಕಾದ್ ಮಾಡ, ಅನ್ಯಾಯದ ವಿರುದ್ಧ ಹೋರಾಡಕತ್ತೀವಿ, ಒಟ್ಟ ನಿಂತು ನಿಂತ ಬಿಡುದು ಅಂತ ನಮಗ ಒಂದು ಬೆಂಬಲ ಕೊಡ್ತಾರೆ ನಮ್ಮ ಲಕ್ಷ್ಮಣನಾಗ್ಲಿ. ಹಂಗ ಬೇಡಿಕೆ ನಮ್ಮಲ್ಲಿ ಇರಬಾರ್ದು. ಒಟ್ಟು ಯಾವುದೇ ಏನೋ ಒಂದು ಕಳಂಕ, ಯಾವುದೇ ಒಂದು ಇಂಥದೊಂದು ದೋ ನಂಬರ್ ದಂಧೆ ನಡೀತೈತೆ ಅಂತಂದ್ರ ಅಲ್ಲಿ ಹೋಗಿ ಮುನ್ನುಗ್ಗಿ ಅದನ್ನ ಏನೈತಲ್ಲ ಕೆಲಸ ಮಾಡ್ರಿ ಅಂತ ನಮಗ ಬೆಂಬಲ ಕೊಟ್ಟ ಇದ್ರು ಮಾಡಿದಾರೆ. ಹಂಗಾಗಿ ನಮ್ಮ ಲಕ್ಷ್ಮಣನವ್ರ ಬಗ್ಗೆ ಒಂದು ಹಾಡನ್ನು ಕೂಡ ರೆಡಿ ಮಾಡಿದ್ದೇನೆ. ಲಕ್ಷ್ಮಣನವ್ರ ಬಗ್ಗೆ ಒಂದು ಗೀತೆ ರೆಡಿ ಮಾಡಿದ್ದೇವೆ, ಅದೊಂದು ಗೀತೆಯನ್ನ ತೆಗೆದುಕೊಂಡು ಬರ್ತಿದ್ದೀವಿ. ಒಂದ್ಸಲ ಜೋರಾಗಿ ಚಪ್ಪಾಳೆ ಬರಲಿ ನೋಡು, ಕಲಾವಿದರಿಗೆ ಪ್ರೋತ್ಸಾಹ ಚಪ್ಪಾಳೆ, ನಿಮ್ಗೆ ಚಪ್ಪಾಳೆ, ಜೋರಾಗಿ ಚಪ್ಪಾಳೆ ಬರಬೇಕು. ಟ್ರ್ಯಾಕ್ ಸಬ್ಬಿದು.
ಕಡಕೋಳದ ಗಂಡುಗಲಿ, ಕಡಕೋಳದ ಗಂಡುಗಲಿ, ಲಕ್ಷ್ಮಣ ಕಾಮಣ್ಣವರ ಹುಲಿ, ಬಡವರ ಬಂಧು ಕರುನಾಸಿಂಧು, ಬಡವರ ಬಂಧು ಕರುನಾಸಿಂಧು, ಸಮಾಜ ಸೇವೆ ಮಾಡುವರು, ಎಲ್ಲರ ಪ್ರೀತಿ ಗಳಿಸಿಹರು ನಮ್ಮ ಲಕ್ಷ್ಮಣನವರು.
ಕಲಾವಿದರಿಗೆ ಬಹಳ ಹೆಲ್ಪ್ ಮಾಡಿದ್ದಾರೆ.
ಬಡವರಿಗೆ ದೀನದಲಿತರಿಗೆ ಬಂಧುಗಳಂತೆ ಕಾಣುವರು. ಬರಲಿ ಕಷ್ಟದಲ್ಲಿ ನೆರವಾಗುವರು. ಬಡತನ ಬಡದೋಡಿಸುವ ಕಡಕೋಳಕ್ಕೆ ಕೀರ್ತಿಯ ತರುವ, ಬಡತನ ಬಡದೋಡಿಸುವ ಕಡಕೋಳಕ್ಕೆ ಕೀರ್ತಿಯ ತರುವ, ಜನತೆಯ ಪ್ರೀತಿಯ ಭಾಗದ ಬಾಗಿಲು ಕಡಕೋಳದ ಗಂಡುಗಲಿ, ಕಡಕೋಳದ ಗಂಡುಗಲಿ, ಲಕ್ಷ್ಮಣ ಕಾಮಣ್ಣವರ ಹುಲಿ, ಬಡವರ ಬಂಧು ಕರುನಾಸಿಂಧು, ಬಡವರ ಬಂಧು ಕರುನಾಸಿಂಧು, ಸಮಾಜ ಸೇವೆ ಮಾಡುವರು, ಎಲ್ಲರ ಪ್ರೀತಿ ಗಳಿಸಿಹರು ನಮ್ಮ ಲಕ್ಷ್ಮಣನವರು. ಪತ್ರಕರ್ತರಾಗಿ ಅನ್ಯಾಯದ ವಿರುದ್ಧ ಹಗಲಿರುಳ ಹೋರಾಡುವರು. ರಾಜ್ಯದಲ್ಲಿ ನಡೆಯುವ ಅನ್ಯಾಯ ವಿರುದ್ಧ ಧ್ವನಿ ಎತ್ತುವರು. ಗಂಡೆದೆ ಧೈರ್ಯ ಚಿರತೆಯ ವೇಗ, ಗಂಡೆದೆ ಧೈರ್ಯ ಚಿರತೆಯ ವೇಗ, ಎಂದು ಜನರು ತಿಳಿದಿಹರು. ಕಡಕೋಳದ ಮೈಲಾರಿ ಕಲಿಯುಗದ ರಾಮವತಾರಿ, ಕಡಕೋಳದ ಮೈಲಾರಿ ಕಲಿಯುಗದ ರಾಮವತಾರಿ, ಜನತೆಗೆ ನೆಮ್ಮದಿ ಸೌಖ್ಯ ತರುವ ನಾಯಕರಾಗಿ. ಕಡಕೋಳದ ಗಂಡುಗಲಿ, ಕಡಕೋಳದ ಗಂಡುಗಲಿ ಲಕ್ಷ್ಮಣಣ್ಣ ಎಂಬ ಹುಲಿ, ಬಡವರ ಬಂಧು ಕರುನಾಸಿಂಧು, ಬಡವರ ಬಂಧು ಕರುನಾಸಿಂಧು, ಸಮಾಜ ಸೇವೆ ಮಾಡುವರು, ಎಲ್ಲರ ಪ್ರೀತಿ ಪಡೆದಿಹರು.
ಓಕೆ, ಒಂದ್ಸಲ ನಮ್ಮ ಜೋರಾದ ಚಪ್ಪಾಳೆ ಬರಬೇಕು ನಮ್ಮ ಲಕ್ಷ್ಮಣ್ ಅವರಿಗೆ, ಹಾಗೆ ನಮ್ಮ ಮಲ್ಲಿಕಾರ್ಜುನ್ ಸರ್ ಅವರು ದೂರ.
ನಿಮಿಷನಾಗ ಈಗ ಜಸ್ಟ್ ನನ್ನ ಹೆಸರು ಕೇಳ್ಕೊಂಡ್ರು, ನನ್ನ ಬಗ್ಗೆ ಸ್ವಲ್ಪ ಕೇಳಿದ ಹತ್ತು ನಿಮಿಷನಾಗ ಈ ಸಾಂಗ್ ರೆಡಿ ಮಾಡಿದ್ರ ಅಂದ್ರ ಬಾಳ ಗ್ರೇಟ್ ಇದೆ. ಯಾಕಂದ್ರ ಹತ್ತು ನಿಮಿಷನಾಗ ನಂದು ಏನು ಕೇಳಿಲ್ಲ. ಮತ್ತವ್ರ ಇಲ್ಲಿ ಯಾರನ್ನೋ ಬಂದ್ ಕೇಳಿದ್ರ ಲಕ್ಷ್ಮಣ್ ಅವ್ರು ಏನು ಏನ್ ಮಾಡ್ತಾರ ಅಂತ ಹೇಳಿ ಹತ್ತು ನಿಮಿಷನಾಗ ಸಾಂಗ್ ರೆಡಿ ಮಾಡಿದ್ರ ಅವ್ರಿಗೆ ತುಂಬಾ ನಾನು ತುಂಬ ರೂಪದ ಧನ್ಯವಾದಗಳನ್ನ ಈ ಸಂದರ್ಭದಾಗ ತಿಳಿಸ್ತೇನೆ. Thank you sir.
Okay sir, ಧನ್ಯವಾದ. ದಯವಿಟ್ಟು ಹಾಗೆ ನಮ್ಮ ರಾಜ್ಯಾಧ್ಯಕ್ಷರು ಮಂಜುನಾಥ್ ಸರ್ ಕೂಡ ಈ ಒಂದು ಸನ್ಮಾನದಲ್ಲಿ ಭಾಗಿಯಾಗಬೇಕಂತ ಕೇಳ್ಕೊತಿದ್ದೀವಿ. ಹಾಗೆ ನಮ್ಮ ರಾಜ್ಯಾಧ್ಯಕ್ಷರು ಬಂಗ್ಲೆ ಮಲ್ಲಿಕಾರ್ಜುನ್ ಸರ್ ಕೂಡ ಈ ಒಂದು ಸನ್ಮಾನದಲ್ಲಿ ಭಾಗಿಯಾಗಬೇಕು. ಹಾಗೆ ವೇದಿಕೆ ಮೇಲೆ ಆಸೀನರಾದ ಹಾ ಎಲ್ಲ ವೇದಿಕೆ ಮೇಲೆ ಆಸೀನರಾದ ಎಲ್ಲ ಮಹಿಳೆಯರು ಈ ಒಂದು ಸನ್ಮಾನ ಕಾರ್ಯಕ್ರಮ ಜರುಗ ನಡೆಸಿಕೊಡ್ಬೇಕಂತ ಕೇಳ್ಕೊತಾ ಒಂದ್ಸಲ ಜೋರಾಗಿ ಚಪ್ಪಾಳೆ ಬಿಡಬೇಕು. ಯಾಕಂದ್ರೆ ಈ ಒಂದು ಕಾರ್ಯಕ್ರಮದ ಮೇನ್ ರೂವಾರಿ ನಮ್ಮ ಅಣ್ಣವರು ಲಕ್ಷ್ಮಣ್ ಅಣ್ಣವರು. ಒಂದ್ಸಲ ಜೋರಾಗಿ ಚಪ್ಪಾಳೆ ಬರಬೇಕು. ಹಾಗೆ ಇನ್ನು ಮುಂದೆ ನಮ್ಮ ಹಾಸ್ಯ ರಸಮಂಜರಿ ಕಾರ್ಯಕ್ರಮ ಕೂಡ ಕೂಡ ಜರುಗ್ತಿದೆ. ವೇದಿಕೆ ಮೇಲೆ ಆಸೀನರಾದ ಎಲ್ಲ ಸದಸ್ಯರಿಗೂ ಮತ್ತೊಮ್ಮೆ ಮಗದೊಮ್ಮೆ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಈ ಒಂದು.